One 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 school orchestra. ಇದು one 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 school orchestra.
Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಹಲೋ, ನಮ್ಮ ಹೆಸರು ಟಿ ಸೌಭಾಗ್ಯಮ್ಮ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬಯಲು ತುಂಬರ ಗುದ್ದಿ. ಇದನ್ನು ನೋಡಿದ ಮೇಲೆ ಮಕ್ಕಳಿಗೆ ಮ್ಯಾಜಿಕ್ ನಂತರ ಕಲ್ತಿರ್ತಕ್ಕಂಥ ವಿದ್ಯೆ ಮನದಟ್ಟಾಗುತ್ತೆ ಅಂತ ತಿಳಿಯುತ್ತೆ ಹಾಗೂ ಮನಸ್ಸು ಎಲ್ಲ ಕೂಡ ಬಹಳ ಮನರಂಜನೆ ಆಗುತ್ತೆ ಅಂತ ಹೇಳ್ತಾ ಎರಡು ಮಾತು.
ಹಲೋ, ನಮ್ಮ ಹೆಸರು ಯು ಜಿ ಕೊಟ್ರೇಶ್, ಕನ್ನಡ ಭಾಷೆ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಬೈಲುತುಂಬಗುದ್ದಿ. ಇವತ್ತು ನಾವು ಇವ್ರು ಬೆಳಿಗ್ಗೆ ಎನ್ ಜಿ ಒ ಕಡೆಯಿಂದ ಬಂದಾರಂತ ಕಾಣಿಸುತ್ತೆ. ಇಲ್ಲಿ ನಾವು ಬೆಳಿಗ್ಗೆ ಬಂದು ನಮ್ಮ ನಮ್ಮ ಹೆಡ್ ಮಾಸ್ಟರ್ ಮೀಟ್ ಮಾಡಿದ್ರು. ಸರ್, ಒಂದು ಕಾರ್ಯಕ್ರಮ ನಡೆಸ್ಕೊಡ್ತೀವಿ, ಮ್ಯಾಜಿಕ್ ಜೊತೆಗೆ ಆಕ್ಟಿವಿಟಿ ಬೇಸ್ಡ್ ಪಾಠಗಳನ್ನ ಹೇಳ್ಕೊಡ್ತೀವಿ ಅಂತ ಅಂದಾಗ ನಮಗೆ ಸ್ವಲ್ಪ ಮುಜುಗರ ಆಯ್ತು. ಯಾಕಂದ್ರೆ ನಾಳೆ ಎಫ್ ಎ ಟು ಎಕ್ಸಾಮ್ ಇತ್ತು, ನಾವೆಲ್ಲ ಅದಕ್ಕೆ ಪ್ರಿಪೇರ್ ಆಗ್ಬೇಕಾಯ್ತು. ಆದ್ರೆ ಈಗ ಈ ಕಾರ್ಯಕ್ರಮ ನೋಡಿದ್ಮೇಲೆ ಅನ್ಸುತ್ತೆ, ಅದು ಸ್ವಲ್ಪ ನೆಕ್ಸ್ಟ್ ಮಾಡಿದ್ರು ಚಿಂತೆ ಇಲ್ಲ, ಮಕ್ಕಳಿಗೆ ಬಹಳ ಎಫೆಕ್ಟ್ ಆಯ್ತು ಅಂತ ನನಗೆ ಅನ್ಸುತ್ತೆ. Thank you.
ನನ್ನ ಹೆಸರು ಟಿ ಲಕ್ಷ್ಮೀಬಾಯಿ ಅಂತ, ಬಡ್ತಿ ಮುಖ್ಯ ಗುರುಗಳು, ಸಂಯುಕ್ತ ಶಾಲೆ ಬಯಲು ತುಂಬರ ಗುದ್ದಿ. ಈ ಕಾರ್ಯಕ್ರಮದಿಂದ ನಾವು ಏನು ಪದ್ಯಗಳನ್ನಾಗಲ ಏನು ರಾಗವಾಗಿ ಹೇಳ್ಕೊಡೋದ್ಕಿಂತ ಹಾಡಿನ ಮೂಲಕ ಹೇಳಿದ್ರೆ ಮಕ್ಕಳಿಗೆ ಕಲಿಕೆ ಮನದಟ್ಟಾಗುತ್ತೆ ಅನ್ನೋದನ್ನು ತಿಳ್ಕೊಂಡ್ವಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೀಟಿಕಟ್ಟೆ. ಈ ಹಾಡ ಒಂದು ಪದ್ಯ ಆಡೋದು, ಹಿಂದಿ ಪದ್ಯನ ಭಾಳ ಚೆನ್ನಾಗಿತ್ತು. ರಾಗವಾಗಿ ಆ ಥರ ಪದ್ಯ ಆಡೋದು ಅದು ನನಗೆ ಭಾಳ ಇಷ್ಟವಾಯ್ತು. ಈ ಥರ ಮಕ್ಕಳಿಗೆ ಚೆನ್ನಾಗಿ ಕಲಿಸ್ಬೇಕಂತ ಒಂದು ಆಸೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎನ್ ಎಸ್ ಲೋಕೇಶ್ ಅಂತ, ಸಿ ಆರ್ ಪಿ ಹೊಸಹಳ್ಳಿ. ಆ, ಇದನ್ನ ನೋಡಿದ್ರೆ ನಮ್ಮ ಶಿಕ್ಷಕರಿಗೆ ಒಂದು ಹೊಸ ಹೊಸ ಒಂದು ಐಡಿಯಾಸ್ ಬರ್ತವೆ.
ಇದಕ್ಕೊಂದು ಎಕ್ಸಾಂಪಲ್ ಹೇಳಬೇಕಪ್ಪ ಅಂದ್ರೆ, ಆ ಪರಮಾತ್ಮ ಪಿಕ್ಚರ್ ಅಲ್ಲಿ ಒಂದು ಹಾಡು ಬರುತ್ತೆ. ಆ ಹಾಡಲ್ಲಿ ಏನ್ ಬರುತ್ತೆ ಅಂದ್ರೆ, ಪಾಠಗಳು ಇರಬಾರ್ದ ಸಿನಿಮಾ ತರ ಅಂತ ಒಂದು ಒಂದು ಲೈನ್ ಬರುತ್ತೆ. ಸೊ ಇದನ್ನ ನೋಡಿದ್ರೆ ನಮ್ಮ ಮಕ್ಕಳಿಗೆ ಯಾಕೆ ಈ ರೀತಿ ನಾವು ಹೊಸ ಹೊಸ ಒಂದು ಪ್ರಯೋಗಗಳನ್ನು ಮಾಡಿ ಕಲಿಸಬಾರ್ದು ಅಂತ ಅನ್ಸುತ್ತೆ. ಈ ಕಲಿಕೆ ಎಷ್ಟು ದೃಢ ಆಗತ್ತಪ್ಪ ಅಂದ್ರೆ, ಸಾಮಾನ್ಯ ಅವರು ಯಾವ ವಯಸ್ಸು ಸಮೇತ ಈ ಹಾಡುಗಳನ್ನಾಗ್ಲಿ ಈ ಒಂದು ಟೆಕ್ನಿಕ್ಗಳನ್ನಾಗ್ಲಿ ಮರಿಲಿಕ್ಕಿಲ್ಲ ಅನ್ಸುತ್ತೆ. So it it's most useful. Thank you.
Kumar ಅಂತ, ಎಸ್ ವಿ ಎಸ್ ಕಾನ್ವೆಂಟ್ ಮುಖ್ಯ ಗುರುಗಳು. ಈ ಒಂದು ಕಾರ್ಯಕ್ರಮದಿಂದ ಮಕ್ಕಳು ಕಂಠಪಾಠ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗ್ತವೆ. ಈ ರೀತಿ ಹಾಡಿನ ಮೂಲಕ ಕಂಠಪಾಠಗಳನ್ನ ಮಾಡಿದ ಸಂದರ್ಭದಲ್ಲಿ ಮಕ್ಕಳು ನೆನಪಿನಲ್ಲಿ ಉಳಿಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತ ತಿಳಿಸ್ಕೊಟ್ಟಿರ್ತಕ್ಕಂತಹ ಈ ಒಂದು ಕಾರ್ಯಕ್ರಮದ ಗುರುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಇಷ್ಟು ಈ ಒಂದು ಮಾತು ಮುಗಿಸ್ತೇನೆ.
ಪಿಟಿ ಗುದ್ದಿ ಪ್ರೌಢಶಾಲೆಯ ಮಕ್ಕಳು ಈಗ ಕುಣಿತಾರೆ. ಪಿಟಿ ಗುದ್ದಿ ಪ್ರೈಮರಿ ಶಾಲೆಯ ಮಕ್ಕಳು ಕೂಡ ಕುಣಿತಾರೋ. ಕುಣಿತೀವೋ ನಾವು ಕುಣಿತೀವಿ, ಶಾಲೆಯಲ್ಲಿ ಬಂದು ಈಗ ಕುಣಿತೀವಿ. ನಲಿತೀವೋ ನಾವು ನಲಿತೀವಿ, ಪಿಟಿ ಗುದ್ದಿ ಶಾಲೆಯಲ್ಲಿ ಕುಣಿತೇವೆ. ಕುಣಿತೀವೋ ನಾವು ಕುಣಿತೀವಿ, ಪಿಟಿ ಗುದ್ದಿ ಶಾಲೆಯಲ್ಲಿ ನಲಿತೀವಿ. ನಲಿತೀವೋ ನಾವು ಕುಣಿತೀವಿ, ಪಿಟಿ ಗುದ್ದಿ ಶಾಲೆಯಲ್ಲಿ ಕುಣಿತೇವೆ. ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳ ಜೊತೆಗೋಗಿ ಡ್ಯಾನ್ಸ್ ಮಾಡಬಾರ್ದಪ್ಪ. ಅವರು ಜೋಶಲ್ಲಿ ನಿಮಗೆ ಹಾಗೆ ತಳ್ಳಿದರೆ ನೀವು ಕೆಳಗೆ ಬಿದ್ದಿದ್ದೀರಪ್ಪ. ಕುಣಿತೀವೋ ನಾವು ಕುಣಿತೀವಿ, ಬಿಟಿ ಗುದ್ದಿ ಶಾಲೆ ಮಕ್ಕಳು ನಲಿತೀವಿ. ನಲಿತೀವೋ ನಾವು ಕುಣಿತೀವಿ, ಬಿಟಿ ಗುದ್ದಿ ಶಾಲೆಯಲ್ಲಿ ಕುಣಿತೀವಿ. ಕುಣಿತೀವೋ ನಾವು ಕುಣಿತೀವಿ, ಗುದ್ದಿ ಶಾಲೆಯಲ್ಲಿ ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಗುಡ್ಡಿ ಗುದ್ದಿ ಶಾಲೆಯಲ್ಲಿ ಕುಣಿತೀವಿ. ಶುಭ ಶುಭ ಹೈ, ಹೈ. ಶುಭ. ಎಲ್ಲ ಶಾಲೆಯ ಮಕ್ಕಳು ನಾಚದೆ ಬಂದು ಡ್ಯಾನ್ಸ್ ಮಾಡಬೇಕು. ಕಾರಿಡಾರಲ್ಲಿ ಬರಿ ನಿಂತ್ಕೊಂಡು ಸುಮ್ಮನೆ ನೋಡಬಾರ್ದು. ಕುಣಿಬೇಕು, ಎಲ್ಲ ಕುಣಿಬೇಕು, ಕೆಳಗಡೆ ಇಳಿದು ನಲಿಬೇಕು, ನೋಡಬೇಕು ನಮ್ಮ ಹುಡುಗರು ನೋಡಬೇಕು, ಎಷ್ಟ್ ಕುಣಿತಾರೆ ನೋಡಬೇಕು. ಕುಣಿತೀವೋ ನಾವು ಕುಣಿತೀವಿ, ಮಳೆ ಬಂದರೂ ಕೂಡ ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಮನೆಯಲ್ಲಿ ಕುಣಿತೀವಿ ನಲಿತೀವಿ.
ನನ್ನ ಹೆಸರು ಆರ್ ಅಂತ ಹೇಳಿ. ಈ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ಈ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ತುಂಬಾ ಇಷ್ಟ ಆಗಿದೆ, ಹಾಗಾಗಿ ನನಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳ್ತಾ ನನ್ನ ಅನಿಸಿಕೆ.
ಎಲ್ಲರಿಗೂ ನಮಸ್ಕಾರ. ನಾವು ಕಾನ್ವೆಂಟ್ ಸ್ಕೂಲಿಂದ ಬಂದಿರೋದು. ನಾನು L K G U K G teacher. ಮಕ್ಕಳಿಗೆ ಸಾಮಾನ್ಯವಾಗಿ ನಾವು ಕಲಿಕೆ ಮೂಲಕ, ಹಾಡಿನ ಮೂಲಕ, ನೃತ್ಯದ ಮೂಲಕ ಕಲಿಸೋದ್ರಿಂದ ಬೇಗ ಅವರಿಗೆ ಮನದಟ್ಟಾಗುತ್ತೆ ಅಂತೇಳಿ ಇಷ್ಟು ಹೇಳಿ ಮುಗಿಸುತ್ತೇನೆ.
ಧನಂಜಯ ಅಂತೇಳಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೂಡ್ಲಿಗಿ. ಮನೋರಂಜನಾ ಮನೋರಂಜನೆಯಿಂದ ಮಕ್ಕಳಿಗೆ ಶಾಶ್ವತವಾದ ಕಲಿಕೆಯನ್ನು ಬೇಗ ಮನದಟ್ಟು ಈ ಕಾರ್ಯಕ್ರಮ ಹಾಗೂ ವೈಜ್ಞಾನಿಕವಾಗಿ ಮ್ಯಾಜಿಕ್ ತಿಳಿಸ್ಕೊಟ್ಟದಕ್ಕೆ ಧನ್ಯವಾದಗಳು. ನಿಮ್ಮ ಕಾರ್ಯಕ್ರಮ ತುಂಬ ಇಷ್ಟವಾಯಿತು.
ನನ್ನ ಹೆಸರು ಕುಮಾರಸ್ವಾಮಿ, ಬಯಲುತುಮರಗುತ್ತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನೋಡಿದ್ರೆ ವಿದ್ಯಾರ್ಥಿಗಳಿಗೆ ಹಲವಾರು ವಿಚಾರಗಳನ್ನ ಸಂಗೀತದ ಮೂಲಕ ಕಲಿಸಬಹುದು ಅನ್ನುವಂಥ ವಿಚಾರವನ್ನ ಈ ಒಂದು ವಿದ್ಯಾರ್ಥಿ ಲೋಕ ತಂಡದವರು ಹೇಳಿದ್ದಾರೆ. ಕೆಲವು ಹಾಡುಗಳನ್ನ ಹಾಡಿನ ಮೂಲಕ ಮಗ್ಗಿಗಳನ್ನ ಕಲಿಸೋದನ್ನ ರೆಕಾರ್ಡ್ ಕೂಡ ಮಾಡಿದ್ದೀನಿ, ನಮ್ಮ ಮಕ್ಕಳಿಗೆ ಕಲಿಸಲಿಕ್ಕೆ ಅನುಕೂಲ ಆಗ್ತದಂತ. ಆ, ಮತ್ತೆ ಮ್ಯಾಜಿಕ್ ಬಗ್ಗೆ ಹೇಳ್ಬೇಕಂದ್ರೆ, ಶೂನ್ಯದಿಂದ ಏನನ್ನು ನಾವು ಸೃಷ್ಟಿ ಮಾಡಲು ಸಾಧ್ಯವಿಲ್ಲ. ಆದ್ರಿಂದ ನಾವು ಯಾವುದೇ ಒಂದು ಒಂದು ವಸ್ತುವನ್ನು ತೋರಿಸ್ಬೇಕಂದ್ರೆ ಅಲ್ಲಿ ಏನಾದ್ರೂ ಒಂದು ಅವರೇ ಹೇಳಿದಂತೆ ಒಂದು ಮೋಸ ಅಡಗಿರ್ತದೆ. ಆ ಮೋಸಕ್ಕೆ ಯಾರು ಬಲಿಯಾಗಬಾರ್ದು ಅಂತಕ್ಕಂಥ ಒಂದು ಮ್ಯಾಜಿಕ್ ಅನ್ನು ತೋರಿಸಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಇದನ್ನ ತೋರಿಸಿರೋದ್ರಿಂದ ಮೂಢನಂಬಿಕೆಯನ್ನ ಅಳಿದು ಒಂದು ವೈಜ್ಞಾನಿಕ ಮನೋಭಾವನೆಯನ್ನ ಬೆಳೆಸಿಕೊಳ್ಳಲಿಕ್ಕೆ ಒಂದು ಸಹಾಯ ಆಗಿದೆ. ಈ ತಂಡಕ್ಕೆ ನಮ್ಮ ಪರವಾಗಿ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನೋದ್ ಸರ್ ಅಂತೇಳಿ, ಈ ಪ್ರೌಢಶಾಲೆಯ ಮುಖ್ಯ ಗುರುಗಳು. ಬೆಳಗ್ಗೆ ನಮ್ಮ ಸಿ ಆರ್ ಪಿ ಅವರು ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಗಮನಕ್ಕೆ ತಂದರು. ಹಾಗೇನೆ ನಂತರ ಅಶೋಕ್ ಹೊಸದುರ್ಗದವರು ಕೂಡ ಬಂದು ನಮ್ಮ ಹತ್ರ ಪ್ರಸ್ತಾಪ ಮಾಡಿದರು. ನಾವು ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಮತ್ತು ಶೈಕ್ಷಣಿಕ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಯಾವತ್ತೂ ಬಿಟ್ಕೊಡಲ್ಲ. ಪ್ರಾರಂಭದಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಏನ್ ಮಾಡೋದು ಅಂತ ಹೇಳಿ ಒಂದು ಸ್ವಲ್ಪ ವೈರಾತ ಇತ್ತು. ಆದರೆ ಅಂತಿಮವಾಗಿ ಈ ಕಾರ್ಯಕ್ರಮವನ್ನ ಇಲ್ಲಿ ನೆರವೇರಿಸೋದಕ್ಕೆ ಒಪ್ಪಿಗೆ ಸೂಚಿಸಿ, ಈಗ ಶಾಲೆ ಪ್ರಾರಂಭ ಆಗಿ ಸುಮಾರು ಮೂರು ತಿಂಗಳಾಗಿತ್ತು. ಮಕ್ಕಳಿಗೆ ಮನೋರಂಜನೆ ತುಂಬಾನೇ ಅವಶ್ಯಕತೆ ಇತ್ತು. ಸುಮ್ಮನೆ ಪಾಠ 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 ಅಂತ ಹೇಳಿ ಸ್ವಲ್ಪ ಮನೋರಂಜನೆ ಅವಶ್ಯಕತೆ ಇತ್ತು. ನನ್ನ ತಲೆಯಲ್ಲಿ ಒಂದು ಯೋಚನೆ ಇತ್ತು, ಯಾರಾದ್ರೂ ಒಬ್ಬ ಸಂಗೀತಗಾರರನ್ನ ಕರೆಸಿ ಒಂದು ಸಣ್ಣ ಕಾರ್ಯಕ್ರಮವನ್ನ ಕೊಡೋಣ ಅಂತ ಹೇಳಿ. ಆ ಒಂದು ಕೊರತೆಯನ್ನ ಇವತ್ತು ಅಶೋಕ್ ಹೊಸದುರ್ಗದವರು ನೀಗಿಸಿದ್ದಾರೆ ಅಂತಕ್ಕಂಥ ನನ್ನ ಮನಸ್ಸಿನ ಅಭಿಪ್ರಾಯ. ಹಾಗೆ ಜೊತೆಗೆ ಈ ಶಿಕ್ಷಣ ಪರಿಣಾಮಕಾರಿಯಾಗಿರ್ಬೇಕು ಅಂತಂದ್ರೆ ಆ ಪಾಠದ ಜೊತೆಗೆ ಮನೋರಂಜನೆ, ಈ ರೀತಿಯಾಗಿರ್ತಕ್ಕಂಥ ಮನೋರಂಜನೆ ಇದ್ನಪ್ಪ ಅಂದ್ರೆ ಖಂಡಿತವಾಗ್ಲೂ ಮಕ್ಕಳಿಗೆ ಇಷ್ಟ ಆಗುತ್ತೆ. ಅದು ಶಾಶ್ವತವಾಗಿ ಮಕ್ಕಳ ಮನಸ್ಸಿನಲ್ಲಿ ಬೇರೂರುತ್ತೆ ಅಂತಕ್ಕಂಥದ್ದು ಒಂದು. ಹಾಗೇನೆ ನೀವಿಲ್ಲಿ ಮ್ಯಾಜಿಕ್ ಶೋನ ಕೂಡ ಮಾಡಿಕೊಡ್ರಿ. ಈಗ ಆ, ಬೇರೆ ಬೇರೆ ಭಾಗದಲ್ಲಿ ಹಲವಾರು ಮಂದಿ ಮ್ಯಾಜಿಕ್ ಮಾಡ್ತೀವಿ ಅಂತ ಹೇಳಿ ಮೂಢನಂಬಿಕೆಯನ್ನ ಆ ಪ್ರದರ್ಶನ ಮಾಡಿ ಜನರಿಗೆ ಮೋಸ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ನಡೀತವೆ. ಅವನ್ನ ನಂಬಬೇಡಿ ಅಂತಕ್ಕಂಥ ವೈಜ್ಞಾನಿಕ ವಿಚಾರವನ್ನ ಮಕ್ಕಳಲ್ಲಿ ಮನದಟ್ಟು ಮಾಡಿದ್ರೆ. ಹಾಗಾಗಿ ನಮ್ಮ ಬಯಲು ಗುದ್ದಿ ಪರವಾಗಿ, ನಮ್ಮ ಸಿ ಆರ್ ಪಿ ಅವರ ಪರವಾಗಿ, ನಮ್ಮೆಲ್ಲ ಮೂರು ಶಾಲೆಯ ಪರವಾಗಿ ಮತ್ತು ಎಲ್ಲ ಶಿಕ್ಷಕರ ಪರವಾಗಿ ನಿಮಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು.
ಆ, ನನ್ನ ಹೆಸರು ನಾಗರಾಜ್ ಮತ್ತಿಹಳ್ಳಿ ಅಂತ ಹೇಳಿ, ಸರ್ಕಾರಿ ಪ್ರೌಢಶಾಲೆ ಬಯಲು ತುಮರುಗುತ್ತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಲ್ಲಿ ಆಲ್ ಇಂಡಿಯಾ ಒನ್ ಮ್ಯಾನ್ ಸ್ಕೂಲ್ನ ಒನ್ ಮ್ಯಾನ್ ಆರ್ಮಿ ಶೋನೇ ಆಯಿತು. ಮಿಸ್ಟರ್ ಅಶು ಹೊಸದುರ್ಗ ಅಂತ ಹೇಳಿ. ನಾನು ಹೊಸದುರ್ಗ ಅಂದ ತಕ್ಷಣ ಈ ನಮ್ಮ ಭಾಗದವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಇವರು ಹೊಸದುರ್ಗದವರಲ್ಲ, ಹೆಸರು ಮಾತ್ರ ಹೊಸದುರ್ಗದವರು, ಪಕ್ಕ ಮಂಗಳೂರಿನ ಕಡೆ ಮಾರೋರು. ಎಂಥ ಮಾರಾಯರೆ, ನಿಮ್ಮ ನೋಡಿದ್ರೆ ಮಂಡೆ ಅಂತ ನನಗೆ ಬಿಸಿ ಆಗಿಲ್ಲ ಮಾರಾಯರೆ. ನಿಮಗೆ ನನ್ನ ಕಡೆಯಿಂದ, ನನ್ನ ಎಲ್ಲ ಮಕ್ಕಳ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆ.
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಶೈಕ್ಷಣಿಕ ಮನರಂಜನೆಯನ್ನ ನೀಡಿದ್ದಕ್ಕಾಗಿ ನಿಮಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳು. ನಾನು ಸ್ವಲ್ಪ ಸ್ವಾರ್ಥ ಅನ್ಕೊಂಡ್ರು ಪರವಾಗಿಲ್ಲ, ಯಾಕೆ ಅಂತ ಹೇಳಿದ್ರೆ ಆ ಬಹುತೇಕ ಅಶು ಹೊಸದುರ್ಗ ಅವರವರೇ, ಈಗ ಕರ್ನಾಟಕ ರಾಜ್ಯದ ಎಲ್ಲಾ ಪ್ರೌಢಶಾಲೆಗಳಲ್ಲಿ ನಾವು ನೀವು ಮಾಡಿರ್ತಕ್ಕಂಥ ಟೆಕ್ನಿಕ್ಗಳನ್ನ ನಾವು ಈಗ ಆಲ್ರೆಡಿ ಬಳಸ್ತಾ ಇದ್ದೇವೆ. ಲ್ಯಾಂಗ್ವೇಜ್ಗಳಲ್ಲಿ ಮಾತ್ರ, ಕನ್ನಡ ಇರ್ಲಿ, ಇಂಗ್ಲಿಷ್ ಇರ್ಲಿ, ಹಿಂದಿ ಇರ್ಲಿ, ನಮಗೆ ಎಕ್ಸಾಮಿಗೆ ಬರ್ತಕ್ಕಂತಹ, ಆನ್ಯುವಲ್ ಎಕ್ಸಾಮಿಗೆ ಬರ್ತಕ್ಕಂತಹ ಪದ್ಯಗಳನ್ನೇ ನಾವು ಟ್ರ್ಯಾಕ್ ಸಾಂಗ್ಗಳನ್ನ ನೀವು ಆ ರೀತಿ ಖಾಲಿ ಟ್ರ್ಯಾಕ್ ಗಳನ್ನ ನಮಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ್ರೆ ಆ ಖಾಲಿ ಟ್ರ್ಯಾಕ್ಗಳ ಮುಖಾಂತರ ಈಗ ನಮ್ಮ ಶಾಲೆಯಲ್ಲಿ ಕಾಲು ನಾವು ಕಾಲಿಟ್ಟ ತಕ್ಷಣ good morning sir, good afternoon sir ಅಂತ ಹೇಳಿದ್ರೆ ಪದ್ಯಗಳನ್ನೇ ಹಾಡ್ತಾರೆ. ಪದ್ಯಗಳನ್ನು ಹಾಡೋದ್ರಿಂದ ಕೊನೆ ಪಕ್ಷ ಆನ್ಯುವಲ್ ಎಕ್ಸಾಮ್ಗಳಲ್ಲಿ ಅವರನ್ನು ಹಾಡಿದ್ರೆ, ಈಗ ಆಲ್ರೆಡಿ ಕಳೆದ ವರ್ಷ ನಮ್ಮ ಶಾಲೆಯ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಈಗ ಈ ವರ್ಷನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಇದಕ್ಕೆ ನೀವೆಲ್ಲ ಒಂದು ಆ ಕನ್ನಡದಲ್ಲಿ ಸಂಕಲ್ಪ ಗೀತೆ ಮಾತ್ರ ತಗೊಂಡ್ರಿ, ಪ್ರೈಮರಿ ಹಿಂದಿ ಗೀತೆ ತಗೊಂಡ್ರಿ, ಹೈಸ್ಕೂಲ್ ಹಿಂದಿ ಯಾಕೆ ತಗೊಳ್ಳಿಲ್ಲ? ಅರ್ಥ ಆಯ್ತು ನಂಗೆ, ಅರ್ಥ ಆಯ್ತು, ಅರ್ಥ ಆಯ್ತು. ಸೊ ನನಗೆ ಆ ಅಮಿತಾಬ್ ಬಚ್ಚನ್ ಅವರು ಹಾಡಿದ್ದಾರೆ, ಅಸಫಲತಾ ಏಕ್ ಚುನೌತಿ ಹೈ, ಇಸೆ ಸ್ವೀಕಾರ ಕರೋ, ಕ್ಯಾ ಕಮಿ ರಹ ಗಯಿ ದೇಖೋ ಔರ್ ಸುಧಾರ್ ಕರೋ, ಜಬ್ ತಕ್ ನಾ ಸಫಲ್ ಹೋ ನೀಂದ್ ಚೈನ್ ಕೋ ತ್ಯಾಗೋ ತುಮ್, ಸಂಘರ್ಷ ಕಾ ಮೈದಾನ್ छोड़कर मत भागो तुम, कुछ किए बिना ही जय जयकार नहीं होती, कोशिश करने वालों की कभी हार नहीं होती. ಇದನ್ನ ಟ್ಯೂನ್ ಹಾಕೊಡಿ. ಟ್ಯೂನ್ ಹಾಕಿದ್ರೆ ಫಿಲ್ಮ್ ಸಾಂಗ್ ಬಂದಾಗ ಓ ಇದು ನನ್ನ ಹಿಂದಿ ಸಾಂಗ್, ಓ ಇದು ನನ್ನ ಕನ್ನಡ ಸಾಂಗ್, ಓ ಇದು ನನ್ನ ಇಂಗ್ಲಿಷ್ ಸಾಂಗ್ ಅಂತಕ್ಕಂತಹ ಪ್ರಜ್ಞೆ, ಕಾನ್ಸೆಪ್ಟ್ ನನ್ನ ಮಕ್ಕಳಿಗೆ ಬರುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಹತ್ತು ಸಾಂಗ್ಗಳನ್ನ ನೀವು ಹಾಡಿದ್ದೀರಿ, ನಟನೆ ಮಾಡಿ ಹಾಡಿದ್ದೀರಿ, ಮ್ಯಾಜಿಕ್ ಮಾಡಿ ಹಾಡಿದ್ದೀರಿ. ನಾನು ಟೀಚರ, ನೀವು ಸ್ಟೂಡೆಂಟ್ಸಾ, ಬರಬೇಕು ಶಾಲೆಗೆ, ಅಬ್ಸೆಂಟ್ ಆಗದೆ ಏನೋ ತುಂಬಾ ಹಿಡಿಸ್ತು. ಮಗ್ಗಿ ಹಾಡಿದ್ರಿ, ಬಣ್ಣದ ತಗಡಿನ ತುತ್ತೂರಿ, ಹಾಸಿಗೆ ಕೊಂದನು ಕಸ್ತೂರಿ, ಮತ್ತೆ ಸಂಕಲ್ಪ ಗೀತೆ ಜಿ ಎಸ್ ಶಿವರುದ್ರಪ್ಪನವರು ಹಾಡಿರ್ತಕ್ಕಂಥದ್ದು, ನಾನು ಶಾಲೆ ಬಿಡೋದಿಲ್ಲ, ಇದು ಎಫೆಕ್ಟ್ ಆಯ್ತು. ಪಡನಾ ಹೈ ಜಿ ಪಡನಾ ಹೈ, ಹಮ್ಕೋ ಊಪರ್ ಚಡನಾ ಹೈ, ಈ ಸಾಂಗ್ ತುಂಬಾ ಹಿಡಿಸ್ತು. ಕನ್ನಡ ಮನ ಹರಕೆ ಸಾಂಗ್ ಅನ್ನ ಹಾಡಿದ್ರಿ. ಭಾಗ್ಯದ ಬಳೆಗಾರ ಹೋಗಿದಾನಂತವರಿಗೆ, ಈ ಸಾಂಗು ಕೂಡ ಹಿಡಿಸ್ತು. ಇಂಗ್ಲಿಷ್ ಸಾಂಗ್ ಅನ್ನ ಒಂದು ಹಾಡಿದಿರಿ. ನಿಮ್ಮ ಪ್ರಯತ್ನಕ್ಕೆ ನನ್ನ ಕೋಟಿ ಕೋಟಿ ನಮನಗಳನ್ನ.
ನಿಮ್ಮ ಈ ಒಂದು ಪ್ರಯತ್ನ ಇದೆಯಲ್ಲ, ಕರ್ನಾಟಕದ ಎಲ್ಲಾ ಪ್ರೌಢಶಾಲೆಗಳು ಮುಟ್ಟಬೇಕು. ಮುಟ್ಟಿ ಆ, ಅದು ನಾನೇ ಒಂದು ರೀತಿ ಶೈಕ್ಷಣಿಕವಾಗಿ ಕ್ರಾಂತಿಯನ್ನು ಎಬ್ಬಿಸಬೇಕು. ಈ ಒಂದು ಆ, ಹಾಡುಗಳ ಮುಖಾಂತರ ಗುನುಗ್ತಾ ಇರ್ತಾರೆ. ಇಲ್ಲಿಂದ ಕೆಳಗೆ ಇಳಿದ ತಕ್ಷಣ ಗುನುಗ್ತಾನೇ ಇರ್ತಾರೆ ಈ ಮಕ್ಕಳು. ಗುನುಗ್ತಾ ಗುನುಗ್ತಾ ಕನ್ನಡ ಭಾಷೆಯನ್ನ, ಇಂಗ್ಲಿಷ್ ಭಾಷೆಯನ್ನ, ಹಿಂದಿ ಭಾಷೆಯನ್ನ ನನ್ನ ಮಕ್ಕಳು ಪ್ರೀತಿಸ್ತಾರೆ, ಹಾಡನ್ನು ಪ್ರೀತಿಸ್ತಾರೆ, ನಿಮ್ಮನ್ನು ಪ್ರೀತಿಸ್ತಾರೆ. ಒನ್ಸ್ ಅಗೇನ್, ಒನ್ಸ್ ಅಗೇನ್, ಆಶು ಹೊಸದುರ್ಗ ನಿಮ್ಗೆ ನಮಸ್ಕಾರ.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.